ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಪೂಜ್ಯ ಮಾಲಿಂಗೇಶ್ವರರ ಪಾದ ಕಮಲಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಎಲ್ಲ ಸದ್ಗುರುಗಳಿಗೆ ವಂದಿಸುತ್ತಾ, ಭಾರತಾಂಬೆಯ ಪಾದಕಮಲಗಳಲ್ಲಿಯೂ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ಆಧ್ಯಾತ್ಮಿಕ ವಿಷಯ ಅಂದ್ರ ನಮ್ಮ ಆತ್ಮನನ್ನ ನಾವೇ ಅರಿತುಕೊಳ್ಳೋದು. ಎಲ್ಲಾ ಧರ್ಮಗಳು, ಎಲ್ಲಾ ಶಾಸ್ತ್ರಗಳು, ಎಲ್ಲಾ ವೇದಗಳು, ಪುರಾಣಗಳು ಏನ್ ಹೇಳ್ಯಾವಂದ್ರ ನಿನ್ನನ್ನ ನೀ ತಿಳಿದುಕೋ. ಅಧ್ಯಾತ್ಮ ಅಂದ್ರ ಅಧ್ಯಯನ, ಆತ್ಮನನ್ನೇ ಅಧ್ಯಯನ ಮಾಡೋದು ಅಧ್ಯಾತ್ಮ. ಅದನ್ನ ಬಿಟ್ಟು ನಾವು ವಿಶೇಷ ಎಲ್ಲಾ ಧರ್ಮಗಳು ಏನ್ ಮಾಡಾಕತ್ತಾವಂದ್ರ ಏನೋ ಒಂದು ಆಚರಣೆಗಳನ್ನ ಮಾಡಾಕ್ ಹೋಗಿ ಅನಾಹುತಗಳಿಗೆ ಒಳಗಾಗತ್ತಾವ. ಈಗ ಯಾವ ಧರ್ಮವನ್ನು ತಗೊಂಡ್ರು ಗುಂಪು ಕಟ್ಟಿಕೊಂಡ ಏನೋ ಒಂದು ಆಚರಣೆ ಮಾಡಿ ಅದನ್ನು ಪ್ರತಿಷ್ಠಾಪನೆಗೊಳಿಸ್ಬೇಕಂತೇಳಿ ಅವು ತಮ್ಮನ್ನ ತಾವು ತಿಳ್ಕೊಳ್ಳೋ ಪ್ರಯತ್ನ ಮೊದಲು ಮಾಡ್ಬೇಕೆಲ್ಲ ಧರ್ಮಗಳ. ಹಜ್ ಯಾತ್ರಕ್ಕೆ ಹೋದ್ರ ಮಕ್ಕಾ ಮದಿನ ಅಲ್ಲೂ ತುಳಿತಕ್ಕೆ ಒಳಗಾಕವು, ಹಿಂದೂಗಳ ಧರ್ಮದೊಳಗೂ ತುಳಿತಕ್ಕೆ ಒಳಗಾಕವು, ಕ್ರಿಶ್ಚಿಯನ್ ಧರ್ಮದೊಳಗೂ ಅವರು ಚರ್ಚೆಗಳಲ್ಲಿ ಅಲ್ಲೂ ಅನಾಹುತಗಳಾಕ್ಕವು. ದೊಡ್ಡ ಕಾರ್ಯಕ್ರಮಗಳು ಏನೇ ಇದ್ರು ಅವು ಏನಾಕಾವಂದ್ರ ಯಾಕಾಕವು, ಕಾರಣ ಏನ? ಮನುಷ್ಯ ತನ್ನನ್ನ ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ. ಯಾರು ತನ್ನನ್ನ ತಾ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರಲ್ಲ ಅದೇ ಅಧ್ಯಾತ್ಮ, ಅದೇ ಆತ್ಮನ ಅಧ್ಯಯನ. ಅದನ್ನ ಮಾಡಲಾರದಕ್ಕನ 12ನೇ ಶತಮಾನದಾಗ ಶರಣರ ಎಷ್ಟೋ ಇವುಗಳನ್ನೆಲ್ಲ ಖಂಡನೆ ಮಾಡಿದ್ರ. ಏನಂದ್ರ ನಿನ್ನ ನೀ ತಿಳ್ಕೋ, ಧರ್ಮವನ್ನ ನೀನೇ ಧರ್ಮಿಷ್ಠನಾಗ ತಿಳಿರ. ಅದಕ್ಕ ಈ ಆಚರಣೆಗಳೆಲ್ಲ ಏನಾಗತ್ತಲ್ಲ, ಇದಕ್ಕೆ ಚನ್ನ ಬಸವಣ್ಣವರು ಒಂದು ಮಾತನ್ನ ಹೇಳ್ಯಾರ. ಅಧ್ಯಾತ್ಮ ಅಂದ್ರೆ ಏನಂದ್ರ ಅವ್ರು ಹೇಳಿದ ಮಾತುಗಳನ್ನು ನಾ ಹೇಳ್ತೇನೆ, ಅವ್ರ ಅಂದ ನುಡಿಗಳನ್ನ ನೇರವಾಗಿ ನಾನು ನುಡಿತೇನ ಇಲ್ಲಿ. ಅವು ಸ್ವಲ್ಪ ಶಬ್ದಗಳ ಬಿರುಸಾದ್ರೂ ದಯವಿಟ್ಟು ನನ್ನನ್ನು ನೀವು ಕ್ಷಮಿಸ್ಬೇಕು. ಅವರು ಯಾಕ ಆ ಮಾತುಗಳನ್ನ ಹೇಳಿದಂದ್ರ ನಮ್ಮಲ್ಲಿ ಆಚರಣೆಗಳು ಏನಾಗ್ಯಾವ ಅಂದ್ರ ತಂದೆ ತಾಯಿಗಳನ್ನ ಬಿಟ್ಟೆ ಸುತ್ತಮುತ್ತಿದ್ದ ಬಂದ ಬಾಂಧವರನ್ನ ಎಲ್ಲರನ್ನೂ ಅನಾರೋಗ್ಯಕರವಾಗಿ ದೃಷ್ಟಿಯಿಂದ ಅವರನ್ನು ನೋಡಿ ನಾವು ದೇವರ ಕಡೆ ಹೊಂಟದ್ವಿ ಅಂದ್ರೆ ದೇವರು ನಮ್ಗೆ ಹೆಂಗ್ ಒಲಿತಾನು? ಅದಕ್ಕ ಈ ಆಚರಣೆಗಳೇನ ಕೂಟ ಕಿಕ್ಕಿ ಮಾಡುವವರೆಲ್ಲ ಕುಂಟನ ಗಿತ್ತಿಯ ಮಕ್ಕಳು. ಕೂಟ ಅಂದ್ರೆ ಗುಂಪು ಕಟ್ಟಿಕೊಂಡು ದೇವ್ರಿಗೆ ಹೋಗೋರಿಗೆ ಚನ್ನ ಬಸವಣ್ಣವರು ನುಡಿದ ಮಾತುಗಳು. ಕೂಟ ಕಿಕ್ಕಿ ಮಾಡುವವರೆಲ್ಲ ಕುಂಟನ ಗಿತ್ತಿಯ ಮಕ್ಕಳು, ವರ್ಷಕ್ಕೊಮ್ಮೆ ಮಾಡುವವರೆಲ್ಲ ವೇಷೆಯ ಮಕ್ಕಳು. ವರ್ಷಕ್ಕೊಮ್ಮೆ ನಮ್ಮ ಮನೆ ದೇವ್ರಿಗೆ ಹೊಕ್ಕನ, ವರ್ಷಕ್ಕೊಮ್ಮೆ ನಾ ನಮ್ ಜಾತ್ರೆಗೆ ಹೊಕ್ಕನ. ಎಷ್ಟವರು ಕಠೋರವಾಗಿ ನೋಡಿದಾರ ಅಂದ್ರ, ಊಟ ಕಿಕ್ಕಿ ಮಾಡುವವರೆಲ್ಲ ಕುಂಟನ ಗಿತ್ತಿಯ ಮಕ್ಕಳು, ವರ್ಷಕ್ಕೊಮ್ಮೆ ಮಾಡುವವರೆಲ್ಲ ವೇಷೆಯ ಮಕ್ಕಳು, ಹರಕೆ ಮಾಡಿ ಮಾಡುವವರೆಲ್ಲ ಹಾದರಗಿತ್ತಿಯ ಮಕ್ಕಳು. ಹರಕೆ ಮಾಡುದ ದೇವರಿಗೆ, ದೇವರೇನಾರ ಲಂಚ ತಗೋತಾನ ಅವೇನ್ ಆಫೀಸರು? ನಿನಗೊಂದು ಕಾಯಿ ಹೊಡಿತನು ನನ್ನ ಮನಿ ಎಲ್ಲ ಬಂಗಾರ ಮಾಡ, ನಿನಗಡ ದೀಪ ಹಸ್ತನು ನನ್ನ ಮನಿ ಎಲ್ಲ ಬೆಳಗ. ಇವೆಲ್ಲ ಏನ್ ಆಚರಣೆಗಳು ಅಂದ್ರ, ಹರಕೆ ಮಾಡಿ ಮಾಡುವವರೆಲ್ಲ ಹಾದರಗಿತ್ತಿಯ ಮಕ್ಕಳು, ಕೂಟಕ್ಕಿಕ್ಕಿ ಮಾಡುವವರೆಲ್ಲ ಕುಂಟನ ಗಿತ್ತಿಯ ಮಕ್ಕಳು, ವರ್ಷಕ್ಕೊಮ್ಮೆ ಮಾಡುವವರೆಲ್ಲ ವೇಷೆಯ ಮಕ್ಕಳು. ಹರಕೆ ಮಾಡಿ ಮಾಡದೆ, ವರ್ಷಕ್ಕೊಮ್ಮೆ ಮಾಡದೆ, ಕೂಟಕ್ಕಿಕ್ಕಿ ಮಾಡದೆ ಸಹಜವಾಗಿ ಮಾಡುವವರೆಲ್ಲ ಸಜ್ಜನ ಪತಿವ್ರತೆಯ ಮಕ್ಕಳು. ಸಹಜ ಹೆಂಗ್ ಮಾಡುದು? ಉಸಿರಾಟ ಸಹಜ ಮಾಡ್ತಿಲ್ಲ, ಊಟ ಸಹಜ ಮಾಡ್ತಿ. ಊಟ ಮಾಡೋ ಮುಂದೆ ಯಾವಾರೇ ಬಂದ್ರೆ ಸಿಟ್ಟು ಬರ್ತೈತಿ. ಮನ್ಯಾಗ ನೋಟ್ ಅನ್ಸು ಮುಂದೆ ಆ ಟ್ರೆಜರಿ ತೆಗೆದ್ ಬಂಗಾರ ಅವು ನೀವನ್ನೆಲ್ಲ ನೋಡು ಮುಂದೆ ಯಾವಾರೇ ಬಂದ್ರೆ ಹೆಂಗ್ ಸಿಟ್ಟು ಬರ್ತೈತ್ಲ? ದೇವರನ್ನು ನೆನಿ ಮುಂದೆ ನಿನಗ ಸಿಟ್ಟು ಬರಬೇಕ ವಿನಃ ಈ ಒಣ ನಿನ್ನ ಆಸ್ತಿಗಳಿಗೆ ಆಡಂಬರಗಳಿಗೆ ಎಟ್ಟು ನೀ ಬೆಲೆ ಕೊಡ್ತಲ್ಲ, ಅದರ 1000 ಪಟ್ಟು ದೇವನಿಗೆ ಬೆಲೆ ಕೊಡ. ಅವನಿಗೆ ಮಾತ್ರ ನಾ ಸಜ್ಜನ ಪತಿವ್ರತೆಯ ಮಗ ಆತನ. ಅಂದ್ರ ನಾವೇನ್ ಮಾಡತ್ತಾ ಇದೀವಿ? ಮಂದಿಗೆ ತೋರಿಸೋ ಸಂಬಂಧ, ಡಂಬಾಚಾರ ಸಂಬಂಧ ಆಚರಣೆಗಳನ್ನ ಮಾಡ್ತೀವಿ. ತಂದೆ ತಾಯಿಗಳನ್ನ ಕಡೆಗಣಿಸ್ತು. ಮನೆಯೊಳಗ ಅಪ್ಪ ಅವನ್ನ ನೋಡಂಗಿಲ್ಲ. ಅದಕ್ಕ ಒಂದು ಎಷ್ಟ್ ಮಸ್ತ್ ಚಂದ ಉದಾಹರಣೆ ಐತಿ. ಬ್ರಹ್ಮಾಂಡವನ್ನು ಸುತ್ತ ಹಾಕಿ ಬಾ ಅಂತೇಳಿ ಷಣ್ಮುಖನ ಗಣಪತಿನ ಕರೆದ್ರ ಷಣ್ಮುಖ ನವಿಲು ತಗೊಂಡು ಹೋದ ಬ್ರಹ್ಮಾಂಡ ಸುತ್ತ ಹಾಕಾಕ. ಆದ್ರೆ ಗಣಪತಿ ಅಲ್ಲೇ ಅವ ಅಪ್ಪನ ಇಬ್ಬರನ್ನು ಸುತ್ತ ಹಾಕಿ ಕೂತ್ ಬಿಟ್ಟ. ಇದ ಅಧ್ಯಾತ್ಮ. ಆ ನವಿಲು ತಗೊಂಡು ಹೋಗೋದೇನ, ವಿಮಾನದಾಗ ಹೋಗೋದೇನ, ನೀವೇನ್ ಕಾರಿನಲ್ಲಿ ಹೋಗೋದೇನ, ಟ್ರೈನ್ ನಲ್ಲಿ ಹೋಗೋದೇನ, ಇವೆಲ್ಲ ಷಣ್ಮುಖನ ಕೆಲಸಗಳೇ.
ಆತ್ಮಜ್ಞಾನ ಏನ್ ಹೇಳ್ತೈತಂದ್ರ, ಸತ್ಸಂಗ ಅನಾಹುತಗಳಿಗೆ ಆಹ್ವಾನ ಕೊಡಂಗಿಲ್ಲ. ಅಲ್ಲಿ ಆಶಯಕ್ಕೆ ಬೆನ್ನ ಹತ್ತತಿ. ದೊಡ್ಡ ದೊಡ್ಡ ದೇವರಿದ್ದಂಗ ದೊಡ್ಡ ದೊಡ್ಡ ದೇವಸ್ಥಾನಗಳ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಹೆಂಗದಾರೋ ಹಂಗ ಶ್ರೀಮಂತ ದೇವರುಗಳದಾವ ಭೂಮಿ ಮೇಲೆ. ಯಾರು ಮಾಡ್ರ ಅವನ್ನ? ಶ್ರೀಮಂತರ ಮಾಡ್ಯಾರ. ಶ್ರೀಮಂತರನ್ನ ಕೊಡ್ಲಿಲ್ಲ ಅಂದ್ರ ಬಂಗಾರ ದೇವರಲ್ಲಿ ಹಾಕಿದ್ದು, ಬೆಳ್ಳಿ ದೇವರಲ್ಲಿ ಹಾಕಿದ್ದು ಭೂಮಿ ಮೇಲೆ. ಇವ್ರು ಕೊಟ್ಟು ಮಾಡಿದ್ದದ, ಕೊಟ್ಟು ಮಾಡಿದ ದೇವರಗಳ ಹಿಂದವು. ಅದಕ್ಕ ಸಿದ್ದೇಶ್ವರಪ್ಪ ಅವರು ಒಂದ್ ಮಾತು ಹೇಳ್ಯಾರ, ದೇವರನ್ನ ಪೂಜಾರಿಗಳ ಬಂಗಾರ ದೇವರ ಮಾಡಿ ಕುಂಡಿಸಿದ, ಅದು ಕೀಲಿ ಹಾಕಿದ. ಕೀಲಿ ಹಾಕಿ ಮನ್ಯಾಗ ಹೋಗಿ ಮಕ್ಕೊಂಡ್ರೆ ನಿದ್ದೆ ಹತ್ತವಲ್ದ. ಆದ್ರ ಅದನ್ನ ನೋಡಿದವ ಒಬ್ಬಗ ರಾತ್ರಿ ಯಾವತ್ತು ಅವನ ಉದ್ಯೋಗನ ಅದ, ಅಂತವನ್ ಕಣ್ಣು ತೆಗಿತತ್ ಬಾರಕ್. ಎದ್ದ ಬಂದ ಅದನ್ನ ತಕ್ಕೋಬೇಕಂತ ಪ್ರಯತ್ನ ಮಾಡಿದಾಗ ಬೀದಿಯಲ್ಲಿರುವ ನಾಯಿ ಒದರಿತತ್, ಕೂಗಿ ಎಚ್ಚರಿಸ್ತತ್. ಅದಕ್ಕ ಆ ಬಂಗಾರ ದೇವರು ತನ್ನನ್ನು ತಾ ರಕ್ಷಣೆ ಮಾಡಿಕೊಳ್ಳಲಾಕ ಆಗಲಾರ್ದವ ಆ ಬಂಗಾರ ದೇವರು ಆತನನ್ನು ರಕ್ಷಣೆ ಮಾಡಿದ ಬೀದಿ ನಾಯಿ ದೇವರು. ಸೂಕ್ಷ್ಮ ನೀವ ನನಗೆ ತಿಳಿಸಿ ಹೇಳ್ರಿ, ದೇವ್ರ ಯಾವುದು ಅಂತ ಕೇಳ್ಯಾರ ಸಿದ್ದೇಶ್ವರಪ್ಪ ಅವರು. ಅದಕ್ಕ ದೇವರಾಗ್ಲಿ, ಧರ್ಮ ಆಗ್ಲಿ, ಅಧ್ಯಾತ್ಮ ಆಗ್ಲಿ, ಅದು ಒಂದನ್ನ ಹೇಳ್ತೈತಿ, ಆಶಯಕ್ಕೆ ಬೀಳಬೇಡ್ರಿ. ಈಗ ಆಶಯ ಅತಿರೇಕನ ಅನಾಹುತಗಳೇ. ಈಗ ನಾವು ಅವನಕ್ಕಿಂತ ಮುಂದೆ ನಾವು ಹೋಗ್ಬೇಕು ಎಲ್ಲದ್ರಾಗೂ. ಇದು ಒಂದೇ ಅಲ್ಲ, ಎಲ್ಲದ್ರಾಗೂ ಅಲ್ಲಿ.